ಹೋಗುತ್ತೆ. ಅವಾಗ ನಮ್ಗೆ ಏನಂತಾರೆ, ಡಾಕ್ಟ್ರ್ ಹತ್ರ ನಾವು ಚೆಕಪ್ಗೆ ಅಂತ ಹೋದಾಗ ಅವ್ರು ಏನಂತಾರೆ, ಗುಳಿಗೆ ಈಗ 300 mg ಇಲ್ಲ 100 mg, 5 mg ಇರ್ತಲ್ಲ, ಅವನು ಬರ್ತಾ ಬರ್ತಾ ಕಡಿಮೆ ಮಾಡಿಸ್ಕೊಂತ ಹೋಗ್ತಾರೆ. ನಮಗೆ ಗುಳಿಗೆನೇ ಬಿಡಿಸ್ತಾರೆ. ಅದು ನಾನು ಕೊಕೊನಟ್ ಆಯಿಲ್ ತೊಗೊಳೋದ್ರಿಂದ ನಮಗೆ ಬಾಯಿಗೆ ಹಾಕ್ಕೊಂಡ್ರೆ 2 ನಿಮಿಷಕ್ಕೆ ಇದು ಜೊಲ್ಲಾಗಿ ಕನ್ವರ್ಟ್ ಆಗುತ್ತೆ, ಇಡೀ ದೇಹಕ್ಕೆ 2-3 ನಿಮಿಷಕ್ಕೆ ಹರಡ್ಕೊಳುತ್ತೆ. ಹಂಗಾಗಿ ನಾವು ಹೇಳೋದು ಆರೋಗ್ಯಕ್ಕೋಸ್ಕರ ತಗೊಳ್ರಿ, ನೀವು ದುಡ್ಡಿನ ಮಕ್ಕ ನೋಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರತಿಯೊಂದಕ್ಕೂ ಔಷಧಿ ಔಷಧಿ ಅಂತ ಮೆಡಿಕಲ್ ಶಾಪಿಗೆ ಹೋಗ್ತಾ ಇರ್ತೀವಿ. ಆಗಿನ ಪೂರ್ತಿ ಕಷ್ಟ ನಮಗೆ ಮೆಡಿಸಿನ್ ಆಗೋದು. ನಾನು ಎಷ್ಟೇ ಇಟ್ಟೆ, ನಾನು ಎರಡು ಮಕ್ಕಳ ತಾಯಿ, ನಮ್ಮ ಮನೆಯವ್ರಿಗೂ ಆಗಿತ್ತು ಆ ಥರ ಪ್ರಾಬ್ಲಮ್. ನನಗೆ ಸಜೆಷನ್ ಕೊಟ್ಟಿದ್ದೆ ಆ ಸರ್. ಅವರಿಂದ ನನಗೆ ಒಂದು ಜೀವನ ಸಿಕ್ತು, ನಮ್ಮ ಮನೆಯವ್ರ ಆರೋಗ್ಯವಾಗಿದೆ. ಈಗ ಅವರು ಡೆಸ್ಟಿಗೆ ಹೋಗ್ತಾರೆ ಜಿಂದಾಲಲ್ಲಿ, ಅವ್ರಿಗೆ ಹೆಂಗಂದ್ರೆ ಲೆನ್ಸ್ಗಳಿಗೆಲ್ಲ ಧೂಳ ಹೋಗುತ್ತೆ, ಅದರಿಂದ ಹೆಂಗೆ ಹೊರಗಡೆ ಹಾಕಾಗಲ್ಲ. ಬಾಳೆಹಣ್ಣು ತಿನ್ಬೇಕಂದ್ರೆ ದಿನ ಒಂದು ಶೀತ ಇರುತ್ತೆ, ಕಫ ಇರುತ್ತೆ, ಒಬ್ಬೊಬ್ರು ತಿನ್ನಕ್ಕೆ ಹಿಂಜರಿತಾ ಇರ್ತಾರೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ನಾವು ದಿನ ಒಂದೊಂದು ಮುಚ್ಚಳನ ಕುಡಿಕಂತ ಬರ್ಬೇಕು. ಅದು ಏನಾಗುತ್ತೆ, ಮೋಷನ್ ಮುಖಾಂತರ ಹೊರಗಡೆ ಹಾಕುತ್ತೆ. ಮತ್ತು ಮೂಗಲ್ಲಿ ಬಿಡೋದ್ರಿಂದ ಅವರಿಗೆ ಲೆನ್ಸಲ್ಲಿ ಅಂದರೆ ಮೂಗಲಿಂದ ಡಸ್ಟ್ ನಾವು ಎಳ್ಕೊಂತಿದ್ವಿ. ಒಂದು ಜೀನ್ಗೆ ಹೋದ್ರೆ ಹಿಟ್ಟೆಲ್ಲ ಮೂಗ್ನಕ್ಕೆ ಹೋಗುತ್ತೆ, ಒಂದು ಆಯಿಲ್ ಕರಿತಾ ಇದ್ರು ಕೂಡ ಆಯಿಲ್ ಕೂಡ ಮೂಗ್ನಕ್ಕೆ ಹೋಗುತ್ತೆ. ಅದೇ ಏನು ಮಾಡ್ಬೇಕಂದ್ರೆ ನಾವು ಮಲಗೋದಕ್ಕಾರ ಬಿಟ್ಕೊಂತ ಬರ್ರಿ, ನೀವು ಕಣ್ಣಲ್ಲಿ ಬಿಟ್ಕೊಡೋದ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ, ಆಯಾಸ ಕಡಿಮೆ ಆಗುತ್ತೆ, ಸುಸ್ತು ಅನ್ನೋದೆಲ್ಲ ಕಡಿಮೆ ಆಗುತ್ತೆ, ಜಾಯಿಂಟ್ ಪೇನ್ ಅನ್ನೋದು ಕ್ಲಿಯರ್ ಆಗುತ್ತೆ. ನೀವು ಇಟ್ಟಿಟ್ಕೆ ಇಟ್ಟಿಟ್ಕೆ ಅಂಗಡಿಗೆ ಹೋಗೋ ಬದಲು ನೀವು ತೊಗೊತಾ ಬಂದ್ರೆ ನಿಮ್ಮ ಆರೋಗ್ಯ ಇಟ್ಟು ಮನೆಗೆ ಒಬ್ಬ ಡಾಕ್ಟರ್ ಸಿಕ್ಕತ್ತೆ ನಿಮಗೆ, ಮನೆಗೆ ಒಬ್ರು ಡಾಕ್ಟರ್ ಸಿಕ್ಕತ್ತೆ. ನಾವೀಗ ಹೊರಗಡೆ ಹೋದ್ರೆ ಏನಿಲ್ಲಪ್ಪ ಅಂದ್ರೆ ನೀವು ಒಂದು ವಾರಕ್ಕೆ ಇಲ್ಲ ತಿಂಗಳಿಗೆ ಅನ್ಕೊಳ್ರಿ 2000ರಿಂದ 3000 ರೂಪಾಯಿ ಇಡ್ಬೋದಾ? ಇಡ್ಬೋದ್ರಾ? ಹೌದಾ? ಈಗ ವೆಯ್ಟ್ ಲಾಸ್ಗಳಿಗೆ ಅಂದ್ಕೊಂಡ್ರಿ ಅವು ಏನೋ ಅಂತ ನಾವು ಹೇಳಕ್ ಹೋಗ್ಬಾರ್ದು. ತಗೊಂತೀವಿ ಅಂದ್ರೆ ಅದನ್ನ ತಿನ್ಬೇಡ್ರಿ, ಇದನ್ನ ತಿನ್ಬೇಡ್ರಿ, ಕಾಳು ತಿನ್ರಿ, ಅದನ್ನ ತಿನ್ರಿ, ಮತ್ತು ಚಪಾತಿ ತಿನ್ಬೇಡ್ರಿ, ಅನ್ನ ತಿನ್ಬೇಡ್ರಿ ಅಂತ ನಾವು ಹಂಗೇನು ಹೇಳಕ್ ಹೋಗಲ್ಲ. ಇದು ಏನಿಲ್ಲ, ಬೆಳಗ್ಗೆ ಸಾಯಂಕಾಲ 2 ಟೈಮ್ ತಗೊಳ್ರಿ ಅಷ್ಟೇ. ನೀವು ದಿನ ತಗೊಂತ ಹೋದಂಗೆಲ್ಲ ಅದಾಗಿ ಕೊಬ್ಬಿನಾಂಶ ಅಂಬೋದು ಹೊರಗಡೆ ತೆಗ್ದು ಹಾಕ್ಕೊಂತ ಹೋಗುತ್ತೆ. ನಿಧಾನವಾಗಿ ಅದು ಕಡಿಮೆ ಆದಂಗೆಲ್ಲ ನಮಗೆ ನಿಧಾನವಾಗಿ ವೆಯ್ಟ್ ಲಾಸ್ ಕಡಿಮೆ ಆಗುತ್ತೆ. ಇಲ್ಲ ನಾವು ದಪ್ಪ ಆಗ್ಬೇಕಪ್ಪ, ನಾವು ಹುಡುಗರು ತೆಳ್ಳಗಿದ್ದಾರೆ ಅಂತ ನಾವು ಏನು ಮಾಡ್ಬೇಕಂದ್ರೆ ಊಟದಲ್ಲಿ ಬೆರೆಸ್ಕೊಡ್ಬೇಕು, ಇಲ್ಲ ಊಟದಲ್ಲಿ ತೊಗೊಳ್ಬೇಕು. ನನ್ನ ಮಕ್ಳಿಗೂ ಇದ್ದಾರೆ, ಶ್ವೇತಾರಿಗೆ ಗೊತ್ತಿದೆ ನೋಡ್ರಿ, ಅವ್ರಿಗೆ ನಾನು ಏನು ಮಾಡಲ್ಲ, ಡೈರೆಕ್ಟಾಗೂ ಕೊಡ್ತೀನಿ. ಅವ್ರಿಗೆ ಜ್ವರ ಬಂದರೆ ನೆಗಡಿ ಬಂದರೆ ಮೂಗಲ್ಲೇ ಬಿಡ್ತೀನಿ, ಕಣ್ಣಲ್ಲೂ ಬಿಡ್ತೀನಿ. ಅವ್ರು ಓದ್ನಲ್ಲೂ ಚೆನ್ನಾಗಿದ್ದಾರೆ. ಮತ್ತು ನಾನು ಊಟದಲ್ಲಿ ಬಾಕ್ಸಿಗೆ ಲಂಚ್ಗೆ ಇಲ್ಲ ಚಪಾತಿ ಇರ್ತಾವಲ್ಲ ಅದಕ್ಕೆ ಹಾಕಿ ಹಾಕಿ ಸುತ್ತಿ ಬಾಕ್ಸಿಗೆ ಹಾಕಿ ಕೊಟ್ಬಿಡ್ತೀನಿ. ಹಂಗಾಗಿ ಅವ್ರಿಗೆ ಯಾವುದೇ ಥರ ಪ್ರಾಬ್ಲಮ್ಗಳಿಲ್ಲ. ಪ್ರತಿಯೊಂದಕ್ಕೂ ನಾನು ಹಾಸ್ಪಿಟ್ಲಿಗೆ ಹೋಗಲ್ಲ, ಏನೇ ಬಂದರೂ ಕೂಡ ಆಯಿಲಲ್ಲೇ ನಾನು ಕ್ಲಿಯರ್ ಮಾಡ್ಕೊಂಬಿಡ್ತೀನಿ. ನಮಗೆ ಆಗಲಿ, ನಮಗೆ ಎಷ್ಟೈತೆ, ಭಾಳ ದಪ್ಪ ಇದ್ದೆ ನಾನು, ಅದು ನಾನು ವೆಯ್ಟ್ ಲಾಸ್ ಮಾಡಿಕೊಂಡೆ. ಮತ್ತು ಇದು ಬೋನ್ಸ್ ಪ್ರಾಬ್ಲಮ್ ಇತ್ತು, ಅಂದರೆ ಎದೆಗೆ ನರಗಳ್ದು ಅದಿತ್ತು, ಒಣ ಕಫದಿಂದ ನನಗೆ ಉಸಿರಾಟದ ಪ್ರಾಬ್ಲಮ್ ಇತ್ತು, ಮತ್ತು ಡಸ್ಟ್ ಅಲರ್ಜಿ ಇತ್ತು. ಒಂದು ಇಷ್ಟೇನು ಪೆಟ್ರೋಲ್ ಆಗಂಗಿಲ್ಲ, ಒಂದು ಸ್ವಲ್ಪ ಧೂಳು ಬಡಿಯಂಗಿಲ್ಲ, ಹಂಗೆ ಉಸಿರಾಟಗೆ ತಿರ್ಗಂಗೆ ಆಗ್ತಿದ್ದಿಲ್ಲ ನನಗೆ. ಅದೆಲ್ಲ ಕ್ಲಿಯರ್ ಆಯಿತು. ಈಗ ಅದನ್ನ ತೊಗೊಂಡಾಗ್ಲಿಂದ ನಮ್ಮ ಮನೆಗೆ ಇದು ಒಬ್ಬ ಡಾಕ್ಟ್ರ್ ಆಗಿದ್ದಾರೆ. ನಿಮ್ಮ ಆರೋಗ್ಯಕ್ಕೋಸ್ಕರ ನೀವು ತಗೊಳ್ರಿ ಅಂತ ನಾವು ಕೇಳೋದಷ್ಟೇ. ನಾವೇನು ಇದೇನೋ ನಮಗೆ ಹೊರಗಡೆ ಸಿಗ್ತೈತಿ, ಇಲ್ಲ ಅನ್ನಂಗಿಲ್ಲ. ಇದೇ ಅರ್ಧ ಲೀಟ್ರ್ ನಮ್ಗೆ ಎಷ್ಟು ಸಿಗುತ್ತಾ, 600 ರೂಪಾಯಿ ಸಿಗುತ್ತೆ. ಈಗ ನಮಗೆ ಕೊಬ್ಬರಿ ಎಷ್ಟಾಗೈತೆ ಗೊತ್ತಾ, 18,000 ರೂಪಾಯಿ ಆಗಿತ್ತು ಒಂದು ಕ್ವಿಂಟಲ್. ಅದಕ್ಕೋಸ್ಕರ ಈಗ ಏನಪ್ಪ ಅಂದರೆ ನೆಕ್ಸ್ಟ್ ಟೈಮ್ ಇನ್ನು ಈ ಸಾರಿ ನಮಗೆ ಕಡಿಮೆ ಸಿಗ್ತದೆ, ನೆಕ್ಸ್ಟ್ ಟೈಮ್.